ಈ ಆ, ಒಂದು ಸಮಸ್ಯೆ ಆ, ಕಳೆದ ಹತ್ತು ವರ್ಷಗಳಿಂದ ಆ, ನಡೀತಾ ಬಂದಿದೆ. ಇದು ಯಾವುದು ಸಮಸ್ಯೆನೇ ಅಲ್ಲ, it's only A confusion ಮತ್ತು ಮಿಸ್ಕನ್ಸೆಪ್ಷನ್, ಮಿಸ್ಇನ್ಫಾರ್ಮೇಷನ್ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ, ಯಾವತ್ತೂ ಲಿಖಿತದಲ್ಲಿ ಆ ಕಟ್ಟಡನ ಬಂದ್ ಮಾಡಿದ್ದಲ್ಲ, ಯಾವತ್ತೂ ಆರ್ಡರ್ ಇಶ್ಯೂ ಮಾಡಿ ಬಂದ್ ಮಾಡಿದಲ್ಲ. ಇದು ಯಾವುದೋ ಒಂದು ಘಟನೆಯಿಂದ ಅದನ್ನು ಪರಿಶೀಲನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಪರಿಶೀಲನೆ ಮಾಡಿ ಕೀ ಇಸ್ಕೊಂಡು ಹೋಗಿದ್ದು ಕೀ ವಾಪಸ್ ಕೊಟ್ಟಿಲ್ಲ, ಅಷ್ಟೇ ಒಂದು ಸಮಸ್ಯೆ ಇದ್ದಿದ್ದನ್ನು ಅದು ನಾನು ಕಳೆದ ಬಾರಿನೂ ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ. ಇವತ್ತು ಆ ವಿಚಾರದಲ್ಲಿ ಆ, ನಾವು ಸುಮಾರು ಸಲ ಡೆಪ್ಟಿ ಕಮಿಷನರು ಮತ್ತು ಪೊಲೀಸ್ ಕಮಿಷನರ್ ಮತ್ತು ಕ್ಯಾತ್ಮಲ್ ಬ್ರದರ್ಸ್ ಅವ್ರು ಎಲ್ಲರಿಗೂ ನಾವು ಮನವಿ ಮಾಡಿಕೊಂಡು ಒಂದು ಸೌಹಾರ್ದತೆಯಿಂದ ನಾವು ಇದನ್ನು ಒಟ್ಟಾಗಿ ಸೇರಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳೋಣ ಅಂತ ಮನವಿ ಮಾಡ್ಕೊಂಡು ಬರ್ತಿದ್ದೋ. ಅದ್ರ ಮಧ್ಯದಲ್ಲಿ ಯಾವಾಗ ಇದು ಬಗೆಹರಲಿಕ್ಕೆ ಆ, ಬಗೆಹರಿತಾ ಇರಲಿಲ್ಲ ಮತ್ತು ಸ್ವಲ್ಪ ಪೊಲಿಟಿಸೈಸ್ ಆಗಲಿಕ್ಕೆ, ಪೊಲಿಟಿಸೈಸ್ ಆಗೋ ಥರ ಕಾಣ್ತು. ಅಂಥ ಸಮಯದಲ್ಲಿ ನಮಗೆ ಒಂದು ಹಿರಿಯ ಅಧಿಕಾರಿ ನೀವು ಇದನ್ನು ಕೋರ್ಟಿಂದನೇ ಒಂದು ಆದೇಶ ತಂದ್ಬಿಟ್ರೆ ಒಳ್ಳೇದು ಅಂತ ಹೇಳಿದ ಮ- ಮೇರೆಗೆ ನಾವು ಅದನ್ನು ಉಚ್ಚ ನ್ಯಾಯಾಲಯಕ್ಕೆ ಒಂದು ರಿಟನ್ನು ಸಲ್ಲಿಸಿ, ಅಲ್ಲೂ ಸಹ ಸುಮಾರು ಒಂದು ಮೂರು ವರ್ಷಗಳಿಂದ ಅದ್ರ ಬಗ್ಗೆ ಚರ್ಚೆ ಅನ್ನೊಂದಾಗಿ ಮೊನ್ನೆ ಏನು ಚರ್ಚೆ ಆಗಿದೆ, ಆ ಮೊನ್ನೆ ಚರ್ಚೆನಲ್ಲಿ constitutional right, what right the as per the constitution article thirty ಪ್ರಕಾರ ಒಂದು ಮದ್ರಸನ ಒಂದು ಇನ್ಸ್ಟಿಟ್ಯೂಷನ್ನ ಓಡಿಸ್ಬೇಕಾದ್ರೆ, ನಡೆಸಬೇಕಾದ್ರೆ ಯಾರಾದರೂ ಅದನ್ನು ಅಬ್ಜೆಕ್ಟ್ ಮಾಡೋದು ಸರಿನಾ ಇಲ್ವೋ ಅನ್ನೋ ರೀತಿಯಲ್ಲಿ ಆ ಬೇಸ್ ಮೇಲೆ ಕೋರ್ಟ್ನಲ್ಲಿ ಒಂದು ಚರ್ಚೆ ನಡೆದಿದೆ. ಮತ್ತು ನಮ್ಮ ಡೆಪ್ಟಿ ಕಮಿಷನರ್ ಮತ್ತು ಪೊಲೀಸ್ ಕಮಿಷನರ್ ಅವರು ಸಹ ಆ, ಒಂದು ನಮ್ಮ ಕೌನ್ಸಿಲ್ ಮೂಲಕ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಡೈರೆಕ್ಷನ್ ಪರವಾಗಿ ಇದು ಆ, ಇವತ್ತು ಒಂದು ಸಭೆಯನ್ನು ಕರೆದಿದ್ದಾರೆ. ನಮಗೆ ತುಂಬಾ ಹೋಪ್ಸ್ ಇತ್ತು, ಅದು ಹೇಗೂ ನಮ್ಮ constitutional right as per article thirty ನಮ್ಮ ಒಂದು ಸಂಸ್ಥೆ ನಡೆಸೋದ್ರಲ್ಲಿ ಅಥವಾ ಇದನ್ನು ಯಾರೂ ತಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಸೌಹಾರ್ದತೆ ಅನ್ನೋದನ್ನು ಕಾಪಾಡಬೇಕಾಗುತ್ತದೆ ಅನ್ನೋ ರೀತಿಯಲ್ಲಿ ಹೇಳಿಕೊಂಡು ಒಂದು ನಂಬಿಕೆ ಇತ್ತು. ಬಟ್ ಆದರೂ ಸಹ ನಮ್ಮ ಬ್ರದರ್ಸ್ಗೆ ಇಷ್ಟು ವರ್ಷದಿಂದ ಬಂದಿದೆ, ಯಾರ ಒತ್ತಡಗಳಿದೆಯೋ ಏನಿದೆಯೋ ಏನು ಮನಸ್ಸಲ್ಲಿದೆಯೋ ಅವರು ಅಭಿಪ್ರಾಯನ ಅವರು ಕೊಟ್ಟಿದ್ದಾರೆ. ಬಟ್ ಇವತ್ತು ನಾವು ನಂಬ್ತೀವಿ. ನಾವು ನಮಗೆ ಮೂರನೇ ತಾರೀಕಿಗೆ ಉಚ್ಚ ನ್ಯಾಯಾಲಯದಲ್ಲಿ ಆ, ಇದೇ ಪ್ರಕರಣ ಇದೆ. ಅದ್ರ ಮುಂಚಿತವಾಗಿ ಏನ ಏನು ನಮ್ಮ ರೈಟು, ನಮ್ಮ ಹಕ್ಕು ಆ್ಯಸ್ ಪರ್ the constitution ನಮ್ಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳಿ ಒಂದು ಭರವಸೆ ಇದೆ. ಇವತ್ತು ನಾನು ನಮ್ಮ ಕ್ಯಾತ್ಮನಹಳ್ಳಿ ಬ್ರದರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ದಯವಿಟ್ಟು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು educational institution, Arabic educational institution ನಡೆಸಲಿಕ್ಕೆ ನಾವು ನೀವೆಲ್ಲ ಬಂದು ನಿಂತು ನಮ್ಮ ಜೊತೆಲಿ ಸಹಕಾರ ಮಾಡಿ ಅಂತ ನಾನು ಬೇಡ್ಕೊಳ್ತೇನೆ.
ಅಲ್ಲಿ ಮದರಸ ಓಪನ್ ಆಗ್ತದೆ. ಮದರಸ ಮದರಸ ಮಾಡ್ತಾರೆ.
ಮದ್ರಸ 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 ಮಾಡ
ಅಲ್ಲಿ ಪ್ರಾರ್ಥನೆ ಅಥವಾ ಮಸೀದಿ ಎಲ್ಲ.
ಸರ್.
ಸುಬ್ಬು, ಹಿಂದೆ ಹೋಗು ಸುಬ್ಬು.
ಮಸೀದಿ ಮೊದಲು ಮಸೀದಿ ಮದ್ರಸ ಅಂತಾನೆ ಅದನ್ನ ಇದಾಗಿದ್ದು.
ಆನಂದ, ಒಂಚೂರು ಪಕ್ಕಕ್ಕೆ ಹೋಗು.
ಯಾವಾಗ ಕಾಂಟ್ರವರ್ಸಿ ಶುರುವಾಯಿತು, ಆ ಕಾಂಟ್ರವರ್ಸಿ ಅದಾದ್ಮೇಲೆ ಇದು ಇದು ಮಸೀದಿ ಬೇಡ ಅಂತ ಹೇಳಾದ್ಮೇಲೆ
ಸುಬ್ಬು.
ಏ ಸುಬ್ಬಿ, ಸುಬ್ಬು, ಈ ಕಡೆ ಈ ಕಡೆ ಎಳ್ಕೊ, ಹಿಂದಕ್ಕೆ ಎಳ್ಕೊ, ಕೈ ಬತ್ತೈತೆ ನಿಂದು.
ನಮ್ಮಲ್ಲೂ ಸಹ ಇದು ಸುಮಾರು ಯೋಚನೆ ಮಾಡ್ತೀವಿ. ಒಂದು ಪ್ರಾರ್ಥನೆ ಜಾಗ ಮಾಡಬೇಕಾದ್ರೂ ಅದರಲ್ಲಿ ಯಾವುದು ಕಾಂಟ್ರವರ್ಸಿ ಇರ್ಕೂಡ್ದು.
ಅದೇನೆ ಅವಂದ.
ಅದರಿಂದ ಮಸೀದಿ ಬೇಡ, ಮದ್ರಸಾನೇ ಮಾಡೋಣ ಅಂತ ಒಂದು ತೀರ್ಮಾನ ತೆಗೆದಿದ್ದೀವಿ.
ಸುಬ್ಬು.
ಆ ಮದ್ರಸಾ ಮಾತ್ರ ಅದ್ರಲ್ಲಿ ನಡೀತದೆ. ಮದ್ರಸಾದಲ್ಲಿ ಅರೇಬಿಕ್ ಅಡಲ್ಟ್ ಎಜುಕೇಶನ್ ಆಗುತ್ತೆ, ಇದರದ್ದು ಚಿಲ್ಡ್ರನ್ಸ್ ಎಜುಕೇಶನ್ ಆಗುತ್ತೆ. ಅದರಲ್ಲಿ ಒಂದು ಒಳ್ಳೆ ಸಿಟಿಸನ್ನು ಮತ್ತು ಅದ್ರ ಜೊತೆಯಲ್ಲಿ ನಮ್ಮಲ್ಲಿ.